ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಅಶು. ಇವತ್ತು ಒಂದು ತಿಂಗಳಿಂದ ಮೂರು ತಿಂಗಳವರೆಗೂ ಬಾಣಂತಿ ಹೇಗಿರಬೇಕು, ಯಾವ್ಯಾವ ನಿಯಮನ ಪಾಲಿಸಬೇಕು, ಹಾಗೆ ನಮ್ಮ ಸ್ಟ್ರೆಂತ್ಗೋಸ್ಕರ ನಾವು ಏನೇನು ಮಾಡಬೇಕು ಅಂತ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವೀಗ ಹಾಸ್ಪಿಟ್ಲಲ್ಲಿ ಇರ್ತೀವಿ, ಡೆಲ್ವರಿ ಆಗುತ್ತೆ, ಡಾಕ್ಟರ್ಸ್ ಇರ್ತಾರೆ, ನಮ್ಗೆ ಏನೇ ಒಂದು ಪೇನ್ ಇದ್ದರೂ ನಾವು ಹೇಳ್ತೀವಿ ಅನ್ನೋ ಒಂದು ಧೈರ್ಯ ಇರುತ್ತೆ. ಅದೇ ಮನೆಗೆ ಬಂದ ಮೇಲೆ ನಾವು ಫುಲ್ ರಿಲೀಫ್ ಆಗ್ತೀವಿ. ಮೊದಲನೇದಾಗಿ ಸ್ನಾನ ಕೊಡ್ತಾರೆ. ಸ್ನಾನ ಕೊಟ್ಟಾಗ ನಾವು ಯಾವ ನಿಯಮಗಳು ಪಾಲಿಸ್ಬೇಕು ಅಂತ ಅಂದರೆ, ನಮ್ಮ ಬಾಡಿ ಕಂಪ್ಲೀಟ್ ಕೆಲವು ಸಲ ಡಾರ್ಕ್ ಆಗಿರುತ್ತೆ, ಕಪ್ಪಾಗಿರುತ್ತೆ, ಕೆಲವ್ರಿಗೆ ಏನೂ ಕಪ್ಪಾಗಿರಲ್ಲ. ಆದರೆ ನಾವು ಅರಿಶಿನ, ಕಡಲೆ ಹಿಟ್ಟು ಇದನ್ನು ನಾವು ಹಚ್ಚಿ ಹಾಕೋದ್ರಿಂದ, ಉಜ್ಜೋದ್ರಿಂದ ಕಂಪ್ಲೀಟ್ ನಮ್ಮ ಮೈಯೆಲ್ಲ ಕಲರ್ ಆಗ್ತಾ ಬರುತ್ತೆ, ನಮ್ಮ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ. ಇದನ್ನು ಮೂರು ತಿಂಗಳು ಮಾಡಬೇಕು, ತುಂಬ ಒಳ್ಳೆಯದು. ಹಾಗೆ ಬಿಸಿ ಬಿಸಿ ಸ್ನಾನ ಮಾಡಬೇಕು. ಅದು ಬಂದಾದ ಮೇಲೆ ನಾವು ಸಾಂಬ್ರಾಣಿ ಹೊಗೆ ಕೊಟ್ಕೊಬೇಕು. ಸಾಂಬ್ರಾಣಿ ಹೊಗೆ ಕೊಡೋದ್ರಿಂದ ಅದು ತುಂಬಾ ಬೆನಿಫಿಟ್ ಇದೆ, ಎಷ್ಟು ಯೂಸ್ಫುಲ್ ಇದೆ ಅಂತಂದರೆ ನಮಗೆ ಸನ್ನೆ ಆಗೋ ಚಾನ್ಸಸ್ ಇರುತ್ತೆ, ತುಂಬ ತಲೆನೋವು ಬರುತ್ತೆ, ಮಗು ಮೇಲೆ ಗಮನ ಇರಲ್ಲ ಆಗ. ಅದರಿಂದ ನಾವು ಸಾಂಬ್ರಾಣಿ ಹೊಗೆ ಕೊಟ್ಕೊಂಡ್ರೆ ಅದು ತುಂಬ ಯೂಸ್ಫುಲ್ ಕೂಡ. ಸ್ನಾನ ಮುಗಿಸಿ ನಾವು ಬಂದು ಅದನ್ನು ಮಾಡಬೇಕು. ಅದಾದಮೇಲೆ ಹೊಟ್ಟೆ ಎಲ್ಲ ಸ್ವಲ್ಪ ದಪ್ಪ ಇರುತ್ತೆ, ನಾವು ಹೊಟ್ಟೆ ಕರಗಿಸ್ಬೇಕು ಅಂತಂದರೆ ಮೇನ್ ನಾವು ನಾರ್ಮಲ್ ಡೆಲಿವರಿ ಆಗಿರೋರಿಗೆ ಮೂರು ತಿಂಗಳವರೆಗೂ ಹೊಟ್ಟೆ ಕಟ್ಟಬೇಕು, ಮೂರು ದಿನ ಆದಮೇಲೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಿಸರಿನ್ ಆಗಿರೋರಿಗೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ನಂಗೆ ನಾರ್ಮಲ್ ಡೆಲಿವರಿ ಆಗಿದ್ದರಿಂದ ನಂಗೆ ಮೂರು ತಿಂಗಳವರೆಗೂ ನಂಗೆ ಹೊಟ್ಟೆ ತುಂಬ ಬಿಗಿಯಾಗಿ ಕಟ್ತಿದ್ರು. ಉಸಿರು ನನಗೆ ಎಷ್ಟು ಆಡೋಕ್ಕಾಗುತ್ತೋ ಅಷ್ಟು ಬಿಟ್ಟು ಕಂಪ್ಲೀಟ್ ನೀಟಾಗಿ ಹೊಟ್ಟೆ ಕಟ್ಟಿರ್ತಿದ್ರು. ಈ ರೀತಿ ಮಾಡ್ತಿದ್ರು. ಮತ್ತು ಸಾಂಬ್ರಾಣಿ ಹೊಗೆ ಕೊಡ್ತಿದ್ರು. ಅದಾದಮೇಲೆ ಕಾಫಿ ಮತ್ತು ಬ್ರೆಡ್. ಈ ಸ್ನಾನ ನನಗೆ ಕೊಡ್ತಿದ್ದಿದ್ದು ಬೆಳಗಿನ ಜಾವ ಐದು ಗಂಟೆಗೆ. ಫಸ್ಟ್ ನನಗೆ ಕೊಟ್ಟಾದಮೇಲೆ ಮಗುಗೆ ಕೊಡ್ತಿದ್ರು. ಅರಿಶಿನ ಎಲ್ಲ ಚೆನ್ನಾಗಿ ಉಜ್ಜಿ ಕಡಲೆ ಹಿಟ್ಟಲ್ಲೆಲ್ಲ ಆದಮೇಲೆ ಚೆನ್ನಾಗಿ ಸ್ನಾನ ಮಾಡಿಸಿ ಸಾಂಬ್ರಾಣಿ ಹೊಗೆ ಕೊಟ್ಟು ಹೊಟ್ಟೆ ಕಟ್ಟ ಕಟ್ತಿದ್ರು. ಅದಾದಮೇಲೆ ನನಗೆ ಕಾಫಿ ಮತ್ತು ಬ್ರೆಡ್ ಕೊಡ್ತಿದ್ರು. ಕಾಫಿ ಬ್ರೆಡ್ ಅಂತಂದರೆ ನನಗೆ ಬ್ರೆಡ್ ಬಂದು ಗೋಧಿಲಿ ಕೊಡ್ತಿದ್ರು, ಮೈದಾದಲ್ಲಿ ಕೊಡ್ತಿರಲಿಲ್ಲ. ಅದು ಮಗುಗೆ ಹೆಲ್ತ್ಗೆ ಒಳ್ಳೆಯದಲ್ಲ ಅಂದ್ಬಿಟ್ಟು ಕೊಡ್ತಿದ್ರು. ಎಲ್ಲ ನೀಟಾಗೆ ಅದು ಬ್ಲೀಡಿಂಗ್ ಎಲ್ಲ ನೀಟಾಗಿ ನಿಲ್ಲಬೇಕು, ಹೋಗಬೇಕು ಎಲ್ಲನೂ ಅಂತ ಬ್ರೆಡ್ ಕೊಡ್ತಾರೆ. ಒಂದು ಹದಿನೈದು ದಿನ, ಒಂದು ತಿಂಗಳು ಬ್ರೆಡ್ ಕೊಡ್ತಾರೆ. ಅದಾದಮೇಲೆ ಇನ್ನು ತಿಂಡಿಗೆ ಅಂತ ಸಜ್ಜಿಗೆ, ಹಾಲು ಕೀರು ಈ ರೀತಿ ಕುಡಿಬೇಕು. ಈ ರೀತಿ ಕುಡಿಯೋದ್ರಿಂದ ಇದು ತುಂಬ ಒಳ್ಳೆಯದು. ನನ್ನ ಬಾಣಂತನ ನನಗೆ ಹೇಗಾಯಿತು, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಬಾಣಂತನ ಕೂಡ ಸುಲಭ ಆಗುತ್ತೆ, ನಮಗೂ ಕೂಡ ಸ್ಟ್ರೆಂತ್ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು. ಈ ಮತ್ತು ಅದಾದಮೇಲೆ ಒಂದು ಅಂಟನುಂಡೆ ಕೊಡೋರು. ಇದು ಎಲ್ಲ ರೀತಿದು ಡ್ರೈ ಫ್ರೂಟ್ಸು ಮತ್ತು ಜಾಯಿಕಾಯಿ, ಬಜೆ ಇದನ್ನೆಲ್ಲ ಹಾಕಿ ಮಾಡಿರ್ತಾರೆ. ಅದು ಒಂದು ಅಂಟನುಂಡೆ ಬೆಳಗಿನ ಟೈಮ್ ತಿಂತಿದ್ದೆ ಸ್ನಾನ ಆದಮೇಲೆ. ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಲೇಹ ಒಂದು ಸ್ಪೂನು ಬೆಳಗ್ಗೆ ಟೈಮು. ಇದು ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ, ನನಗಾಗ್ತಿತ್ತು. ಮತ್ತು ವಾದಕ್ಕಿ ಕೊಡೋರು, ಇದು ತುಂಬ ಹೆಲ್ತಿಗೆ ಒಳ್ಳೆಯದು, ಸುಂಡುತ್ತೆ, ಮೈ ಸುಂಡುತ್ತೆ. ಹಂಗಂದರೆ ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ ವೆಯ್ಟ್ ಗೇನ್ ಆಗಿರ್ತೀವಿ, ಈಗ ನಾವು ತಿನ್ನೋ ಊಟ ಕೂಡ ನಮಗೆ ವೆಯ್ಟ್ ಗೇನ್ ಮಾಡುತ್ತೆ. ಸೊ ಅದಕ್ಕೆ ಇಂಥದ್ದೆಲ್ಲ ಮಾಡೋದ್ರಿಂದ ಮೈ ಸುಂಡುತ್ತೆ. ಅದಾದಮೇಲೆ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ನಾಟಿ ಕೋಳಿ, ತಲೆಕಾಲು ಇಂಥ ಊಟಗಳು ಕೊಡ್ತಾಯಿದ್ರು.
ಬಟ್ಟೆ ಮಾತ್ರ ನನಗೆ ಹೊಟ್ಟೆ ಕಟ್ಟಿದ ಬಟ್ಟೆ ಮಾತ್ರ ನಾನು ಸಿಕ್ಸ್ ಟು ಫೈವ್ ಅವರ್ಸ್ ಮಾತ್ರ ತೆಗಿತಿರಲಿಲ್ಲ. ಇದು ತುಂಬಾ ಒಳ್ಳೆಯದು. ನನಗಾಗಿರೋದು, ನನಗೂ ಮಾಡಿರೋ ಬಾಣಂತನದ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತಾ ಇರೋದು. ನಾವು ಈ ರೀ ಆ ರೀತಿ ನಾವು ಬಾಣಂತನ ಮಾಡಿಸ್ಕೊಂಡಾಗ ಮುಂದೆ ನಮ್ಮ ಫ್ಯೂಚರ್ಗೆ ತುಂಬಾ ಒಳ್ಳೆಯದು. ನಾವೇನೇ ಕೆಲಸ ಮಾಡಲಿ, ಎಷ್ಟೇ ಕೆಲಸದವ್ರು ಇಟ್ಕೊಳ್ಳಿ, ನಮ್ಮನೆ ಕೆಲಸ ನಾವು ಮಾಡಿದ್ರೇ ಚೆಂದ. ಮತ್ತು ನಮ್ಮ ಮಕ್ಕಳನ್ನ ಸಾಕೋಕ್ಕೆ ನಮಗೆ ಶಕ್ತಿ ಬೇಕಲ್ವಾ? ಅದಕ್ಕೆ ನಾವು ಎಷ್ಟು ಚೆನ್ನಾಗಿ ಬಾಣಂತನ ಮಾಡಿಸ್ಕೋತೀವಿ, ಮುಂದೆ ನಮ್ಮ ಮಕ್ಳಿಗೂ ಮಾಡ್ಬೋದು, ನಾವು ಸ್ಟ್ರೆಂತ್ ಆಗಿರ್ಬೋದು. ನನಗೆ ನಾಟಿ ಕೋಳಿ ಸಾರಾಗಿರ್ಬೋದು, ತಲೆಕಾಲು ಮಟನ್ ಆಗಿರ್ಬೋದು, ಮತ್ತು ಕಾಲು ಸೂಪ್ ಆಗಿರ್ಬೋದು, ಇಂಥದ್ದೆಲ್ಲ ತುಂಬ ಕೊಡ್ತಾಯಿದ್ರು. ಅದನ್ನೆಲ್ಲ ಕೊಟ್ಟಾದಮೇಲೆ ನನಗೆ ಎಲೆ ಅಡಿಕೆ ಮಾತ್ರ ಮಿಸ್ಸೇ ಮಾಡ್ತಿರಲಿಲ್ಲ. ಅದಕ್ಕೆ ಜಾಯ್ಕಾಯಿ, ಜಾಪತ್ರೆ, ವಾದಕ್ಕಿ, ಬಜೆ, ಬೆಲ್ಲ, ಸುಣ್ಣ ಇಷ್ಟನ್ನು ಹಾಕಿ ಒಂದು ಐದು ಎಲೆನೇ ಕೊಡ್ತಿದ್ರು, ಎಲೆ ಚಿಗುರು ಎಲೆನ. ನಾನು ಇಷ್ಟನ್ನು ಚೆನ್ನಾಗಿ ಅಗ್ದು ರಸ ಎಲ್ಲ ಕುಡಿತಿದ್ದೆ. ಮತ್ತು ರಸ ಕುಡಿಯೋದ್ರಿಂದ ನಾವು ಕಲರ್ ಬರ್ತೀವಿ, ಮಗುನೂ ಕೂಡ ಕಲರ್ ಬರುತ್ತೆ. ಎಲೆ ರಸ ಅಷ್ಟು ತುಂಬ ಒಳ್ಳೆ ಪ್ರಯೋಜನ ಅದು. ಮತ್ತು ಜಾಯ್ಕಾಯಿ, ಜಾಪತ್ರೆ, ವಾದಕ್ಕಿ ಎಲ್ಲ ಹಾಕೋದ್ರಿಂದ ಮಗುಗೆ ಡೈಜೆಷನ್ ಆಗುತ್ತೆ. ನಾವು ನಾನ್ ವೆಜ್ ತಿಂದಿರ್ತೀವಿ, ಅದು ಡೈಜೆಷನ್ ಆಗಲ್ಲ ಅಂತ, ಡೈಜೆಷನ್ ಆಗಲಿ ಅಂತ ಈ ರೀತಿ ಮಾಡ್ತಾರೆ. ನನ್ನ ಬಾಣಂತನ ಬೆಳಗ್ಗೆಯಿಂದ ಸಂಜೆವರೆಗೂ ಈ ರೀತಿ ಇರುತ್ತೆ. ವೆಜ್ ಊಟ ಮಾಡಬೇಕು ಅಂತ ಅಂದಾಗ ತರಕಾರಿ ಪಲ್ಯ ಕೊಡ್ತಾರೆ, ಲೇಹಗಳು ಕೊಡ್ತಾರೆ, ಬೆಳ್ಳುಳ್ಳಿ ಪಜ್ಜಿ, ಮೆಂತ್ಯ ಪಜ್ಜಿ, ಸಬ್ಸಿಗೆ ಪಜ್ಜಿ, ಇಂಥ ಪಜ್ಜಿಗಳು ಕೊಡ್ತಾರೆ. ಇದನ್ನೆಲ್ಲ ತಗೋತೀನಿ. ಬಾಣಂತನ ನಾವು ಎಷ್ಟು ಚೆನ್ನಾಗಿ ಮಾಡಿಸ್ಕೋತೀವಿ, ಮುಂದೆ ಫ್ಯೂಚರ್ಗೂ ಕೂಡ ನಮ್ಗೆ ಅಷ್ಟೇ ಒಳ್ಳೆಯದು. ನಿಮಗೆ ಇನ್ನೂ ಯಾವ ರೀತಿ ಮಾಹಿತಿ ಬೇಕು ನನಗೆ ಕಮೆಂಟ್ ಮಾಡಿ. Thank you so much.